ನಮಸ್ಕಾರ ಬಂಧುಗಳೇ, suraksha seva samsthe ಆಶ್ರಮದಲ್ಲಿ ಅಕ್ಷಯ ತೃತೀಯ ಹಾಗೂ basavajayanthi ಪ್ರಯುಕ್ತ ಪ್ರಸಾದ ಸೇವೆ ಏರ್ಪಡಿಸಿದ ಶ್ರೀ ನಾಗರಾಜ್ ಸೀತಾರಾಮ್ ಸರೋದೆಯವರು. ಬಂಧುಗಳೇ, ನಗರದ ಅಂಗವಿಕಲರ, ಅನಾಥರ ಹಾಗೂ ವೃದ್ಧರ ಸೇವಾಶ್ರಮವಾದ suraksha seva samsthe ilkal ದ ಅಮ್ಮ ಸೇವಾಶ್ರಮಕ್ಕೆ ನಗರದ ಖ್ಯಾತ ಸೀರೆ ವ್ಯಾಪಾರಸ್ಥರಾದ ಶ್ರೀಯುತ ನಾಗರಾಜ್ ಸೀತಾರಾಮ್ ಸರೋದೆಯವರ ಕುಟುಂಬ ಪರಿವಾರದವರು ಅಕ್ಷಯ ತೃತೀಯ ಹಾಗೂ basavajayanthi ಪ್ರಯುಕ್ತ ಸುರಕ್ಷಾ ಸೇವಾ ಸಂಸ್ಥೆಗೆ ಭೇಟಿ ನೀಡಿದರು.
ನಾಡಿನ ಸಮಸ್ತ ಜನರಿಗೆ basavajayanthi ಯ ಹಾರ್ದಿಕ ಶುಭಾಶಯಗಳು.
ಬಸವ ಜಯಂತಿಯ ಶುಭಾಶಯಗಳು.
ಬಸವನ ಜಯಂತಿ ಶುಭಾಶಯಗಳು.
ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳು.
ಶ್ರೀಯುತ ನಾಗರಾಜ್ ಸೀತಾರಾಮ್ ಸರೋದೆಯವರು ವಿಶ್ವಗುರು ಬಸವಣ್ಣನವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿದರು. ಅದರಂತೆಯೇ ಆಶ್ರಮವಾಸಿಗಳು ಸಹ ವಿಶ್ವಗುರು ಬಸವಣ್ಣನವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಅಕ್ಷಯ ತೃತೀಯ ಹಾಗೂ ಬಸವ ಜಯಂತಿಯನ್ನು ಆಚರಣೆ ಮಾಡಿದರು. ಶ್ರೀಯುತ ನಾಗರಾಜ ಸೀತಾರಾಮ್ ಸರೋದೆಯವರು ಅಕ್ಷಯ ತೃತೀಯ ಹಾಗೂ ಬಸವ ಜಯಂತಿಯ ಪ್ರಯುಕ್ತ ಆಶ್ರಮವಾಸಿಗಳಿಗೆ ವಿಶೇಷ ಪ್ರಸಾದ ವ್ಯವಸ್ಥೆ ಏರ್ಪಡಿಸಿದ್ದರು. ಅಕ್ಷಯ ತೃತೀಯ ಹಾಗೂ ಬಸವ ಜಯಂತಿಯ ಕಾರ್ಯಕ್ರಮದಲ್ಲಿ ಶ್ರೀಯುತ ನಾಗರಾಜ್ ಸೀತಾರಾಮ್ ಸರೋದೆಯವರು ಹಾಗೂ ಸಮರ್ಥ ನಾಗರಾಜ್ ಸರೋದೆಯವರು ಸೇರಿದಂತೆ ಆಶ್ರಮವಾಸಿಗಳು ಭಾಗವಹಿಸಿದ್ದರು. ಅಕ್ಷಯ ತೃತೀಯ ಹಾಗೂ basavajayanthi ಪ್ರಯುಕ್ತ ಶ್ರೀಯುತ ನಾಗರಾಜ್ ಸೀತಾರಾಮ್ ಸರೋದೆಯವರು ಸುರಕ್ಷಾ ಸೇವಾ ಸಂಸ್ಥೆಗೆ ಆಗಮಿಸಿ ಆಶ್ರಮದಲ್ಲಿ ಅಕ್ಷಯ ತೃತೀಯ ಹಾಗೂ basavajayanthi ಆಚರಣೆ ಮಾಡಿ ಆಶ್ರಮವಾಸಿಗಳಿಗೆ ಮಧ್ಯಾಹ್ನದ ವಿಶೇಷ ಪ್ರಸಾದ ವ್ಯವಸ್ಥೆ ಏರ್ಪಡಿಸಿದ ಶ್ರೀಯುತ ನಾಗರಾಜ್ ಸೀತಾರಾಮ್ ಸರೋದೆಯವರ ಕುಟುಂಬ ಪರಿವಾರದವರಿಗೆ suraksha seva samsthe ವತಿಯಿಂದ ತುಂಬು ಹೃದಯದ ಧನ್ಯವಾದಗಳು. ನಾಡಿನ ಸಮಸ್ತ ಜನತೆಗೆ suraksha seva samsthe ವತಿಯಿಂದ ಅಕ್ಷಯ ತೃತೀಯ ಹಾಗೂ ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳು.